ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ನೀವು ಎಲ್ಲರೂ ಕೂಡ ಸಾರ್ವಜನಿಕರು ಕೂಡ ಗಮನಿಸ್ತಾ ಇದ್ದಾರೆ, ಶೃಂಗೇರಿ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಆನೆಗಳು ಉಪಟಳವನ್ನ ನೀಡ್ತಾ ಇದ್ದಾವೆ, ಯಾವ ರೀತಿ ಆನೆಗಳಿಂದಾಗಿ ತೊಂದರೆ ಆಗ್ತಾ ಇದೆ, ಯಾವ ರೀತಿ ಮನುಷ್ಯನ ಜೀವನಕ್ಕೆ ಆನೆಗಳು ತೊಂದರೆ ಮಾಡ್ತಾ ಇದ್ದಾವೆ ಅನ್ನೋದು ಪ್ರತಿಯೊಬ್ಬರು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇಡೀ ನಮ್ಮ ಸಂಪೂರ್ಣವಾಗಿ ಶೃಂಗೇರಿ ಕ್ಷೇತ್ರ ಈಗ ಆನೆಗಳಿಂದ ಸುತ್ತುವರೆದಿರುವಂತದ್ದು. ಮುತ್ತಿನಕೊಪ್ಪ ಭಾಗದಲ್ಲಿ ನೋಡಿದ್ರೆ ಆನೆಗಳಿಂದ ದಾಳಿ ಆಗ್ತಾ ಇದೆ. ಬಾಳೆ ಆ ಕಡೆ ಕೂಡ ಆನೆ ದಾಳಿ ಆಗಿರುವಂತದ್ದು, ಬಾಳೆಹೊನ್ನೂರು ಭಾಗದಲ್ಲೂ ಕೂಡ ಆನೆಗಳಿರುವಂತದ್ದು, ಕಾಂಡದ ಭಾಗದಲ್ಲೂ ಕೂಡ ನಿರಂತರವಾಗಿ ಆನೆಗಳು ಉಪಟಳವನ್ನ ನೀಡ್ತಾ ಇದೆ. ಅಂಡವಾನೆ ಆಗಿರ್ಬೋದು, ಬನ್ನೂರು ಭಾಗದಲ್ಲೂ ಕೂಡ ಆನೆಗಳಿರುವಂತದ್ದು. ಜೊತೆಗೆ ಎನ್ಆರ್ ಪುರದ ಏನು ಹೆಚ್ಚಾಗಿ ನಾವು ನೋಡ್ತಾ ಸುತ್ತಲ್ಮನೆ ಭಾಗದಲ್ಲಾಗಿರ್ಬೋದು, ಮಡಬೂರು ಭಾಗದಲ್ಲಾಗಿರ್ಬೋದು, ಹಾಗೆ ಕೊಪ್ಪದ ಕುಂಚೂರು, ಹುಲ್ಗಾರು, ಕೊಣಂಬಿ, ಈ ರೀತಿ ಕಳಸಪುರ ಭಾಗದಲ್ಲಿಯೂ ಕೂಡ ಆನೆಗಳು ನಿರಂತರವಾಗಿ ದಾಳಿ ಮಾಡ್ತಾ ಇದೆ. ಈಗ ಕಳೆದ ಒಂದು 3-4 ದಿನಗಳಿಂದ ಏನು ಶೃಂಗೇರಿಯ ವಿದ್ಯಾರಣ್ಯಪುರ ಆಗಿರ್ಬೋದು, ಬೇರೆ ಬೇರೆ ಪ್ರದೇಶಗಳಲ್ಲಿ ತೆಕ್ಕೂರು ಈ ಭಾಗದಲ್ಲೂ ಕೂಡ ಈಗ ಆನೆಗಳು ಇರುವಂತದ್ದು. ಒಂದು ರೀತಿಯಲ್ಲಿ ನಿರಂತರವಾಗಿ ಸಾರ್ವಜನಿಕರು ಒಂದು ಭಯದ ವಾತಾವರಣದಲ್ಲಿ ವಾಸಿಸುವಂತ ಪರಿಸ್ಥಿತಿ ಈಗ ಶೃಂಗೇರಿ ಕ್ಷೇತ್ರದಲ್ಲಿ ಬಂದಿರುವಂತದ್ದು. ಶೃಂಗೇರಿ ಕ್ಷೇತ್ರದಲ್ಲಿ ಒಂದು ರೀತಿಯಲ್ಲಿ ಸಾರ್ವಜನಿಕರು ಗುಂಡಿಗಳಿಂದ ಭಯ ಪಡ್ತಾ ಇದ್ರೆ, ಗುಂಡಿಗಳಿಂದ ಅಪಘಾತಗಳು, ಜೀವಹಾನಿಗಳಾಗ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಅದೇನು ಆನೆಗಳಿಂದಾಗಿ ಬೆಳೆಗಳು ನಾಶವಾಗ್ತಿರುವಂತದ್ದು, ಮನುಷ್ಯನ ಜೀವಗಳು ಹೋಗ್ತಾ ಇರುವಂತದ್ದು ಗಮನಿಸ್ತಾ ಇದ್ದೇವೆ. ಹಾಗೆ ಅತಿಯಾದ ಆನೆಗಳಿಂದಾಗಿ ಈಗ ಸಾರ್ವಜನಿಕರು ಕೂಡ ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ. ನಿರಂತರವಾಗಿ ಆನೆಗಳು ದಾಳಿ ಮಾಡ್ತಾ ಇರುವಂತದ್ದು, ಒಂದೇ ಮನುಷ್ಯನ ಮೇಲೆ ದಾಳಿ ಮಾಡ್ತಾ ಇದ್ದಾವೆ, ಇಲ್ಲ ಅವನ ಜೀವನಕ್ಕೆ ಆಧಾರವಾಗಿರುವಂತಹ ಕೃಷಿ, ಏನು ಅಡಿಕೆ, ಕಾಫಿ, ಬೇರೆ ಬೇರೆ ಬೆಳೆಗಳ ಮೇಲೆ ಏನು ಆನೆಗಳು ದಾಳಿ ಮಾಡಿ ಅದನ್ನ ಹಾನಿ ಮಾಡ್ತಾ ಇರೋದನ್ನ ಗಮನಿಸ್ತಾ ಇದ್ದೇವೆ. ಈ ರೀತಿಯಾಗಿ ಆನೆಗಳು ದಾಳಿ ಮಾಡ್ತಾ ಇದ್ರು ಕೂಡ ಈಗ 2 ಆನೆಗಳನ್ನ ಹಿಡಿಸಲಾಗಿದೆ. 2 ಆನೆಗಳನ್ನು ಹಿಡಿಸಿದ ನಂತರ ಇನ್ನಷ್ಟು ಆನೆಗಳು ಹೆಚ್ಚಾಗಿರೋದನ್ನ ಗಮನಿಸ್ತಾ ಇದ್ದೇವೆ. 2 ಆನೆಗಳನ್ನ ಹಿಡಿಸಿದ ಸಂದರ್ಭದಲ್ಲಿ ಕೊಪ್ಪ ಹಾಗೂ ಏನು ಎನ್ಆರ್ಪುರದ ಭಾಗಗಳಲ್ಲಿ ಆನೆಗಳಿತ್ತು. ಆದ್ರೆ ಈಗ 2 ಆನೆಗಳ ಹಿಡಿದ ನಂತರ ಈಗ ಶೃಂಗೇರಿ ಭಾಗಕ್ಕೂ ಕೂಡ ಆನೆಗಳು ಕಾಲಿಟ್ಟಿರುವಂತದ್ದು. ಅಂದ್ರೆ ಆನೆಗಳನ್ನ ಹಿಡಿಸಿದ ನಂತರ ಆನೆಗಳ ಸಂಖ್ಯೆ ಮತ್ತಷ್ಟು ಹೆಚ್ಚಳವಾಗ್ತಾ ಇದೆಯಾ ಅನ್ನೋ ಒಂದು ಅನುಮಾನಗಳು ಕೂಡ ಈಗ ನಮ್ಮೆಲ್ಲರನ್ನು ಕಾಡ್ತಾ ಇರುವಂತದ್ದು. ಅಂದ್ರೆ ಆನೆ ಸಮಸ್ಯೆಗೆ ಏನು ಈ ರೀತಿಯಾದ ಸಮಸ್ಯೆಗಳಾಗ್ತಾ ಇದೆ, ಇದರ ಬಗ್ಗೆ ಕಾಳಜಿ ವಹಿಸಬೇಕಾದಂತಹ ಸಂಸದರುಗಳಾಗಿರ್ಬೋದು, ಶಾಸಕರು, ಸಚಿವರನ್ನು ಕಣ್ಣು ಮುಚ್ಚಿಕೊಳ್ಳುತ್ತಿದ್ದಾರೆ ಅನ್ನುವ ಪ್ರಶ್ನೆ ಒಂದೆಡೆ ಕಂಡು ಬರ್ತಾ ಇದೆ. ಅರಣ್ಯ ಇಲಾಖೆಯವರ ವೈಫಲ್ಯಗಳು ಇದ್ರು ಕೂಡ ಅರಣ್ಯ ಇಲಾಖೆಯಲ್ಲಿ ಕೂಡ ಕೆಲವರು ಉತ್ತಮವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ತಮ್ಮ ಜೀವದ ಹಂಗನ್ನು ತೊರೆದು ಆನೆಯನ್ನು ಓಡಿಸಲು ನಿರಂತರವಾಗಿ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. ಆದರೆ ಸರ್ಕಾರಗಳ ಕೆಲವೊಂದು ಧೋರಣೆಗಳಿಂದಾಗಿ ಈ ಭಾಗದಲ್ಲಿ ಮತ್ತಷ್ಟು ಆನೆಗಳು ಈಗ ಹೆಚ್ಚಳವಾಗ್ತಾ ಇದೆ. ಇದರಿಂದಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಜನರು ಬದುಕುವ ವಾತಾವರಣವನ್ನೇ ಕಸಿದುಕೊಳ್ಳುವ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಇದರ ಬಗ್ಗೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎರಡು ಸರ್ಕಾರಗಳು ಕೂಡ ತಕ್ಷಣವಾಗಿ ಏನು ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಒಂದು ಶಾಶ್ವತವಾದ ಪರಿಹಾರವನ್ನು ಕೊಡಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಪ್ರಮುಖವಾಗಿ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ, ರೈಲ್ವೆ ಬ್ಯಾರಿಕೇಡ್ ಮೂಲಕ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವ ಎಲ್ಲ ಅವಕಾಶಗಳಿದ್ದಾವೆ. ಏನು ಭದ್ರಾ ಬ್ಯಾಕ್ ವಾಟರ್ ನ ದಾಟಿ ಕೂಡ ಹೆಚ್ಚಾಗಿ ಆನೆಗಳು ಬರ್ತಾ ಇದಾವೆ. ಬೇರೆ ಸಮಸ್ಯೆಗಳಿಂದ ಭದ್ರಾ ಬ್ಯಾಕ್ ವಾಟರ್ ನಿಂದಲೇ ಕೂಡ ಆನೆಗಳು ಬರ್ತಾ ಇರೋದು, ಹಲವಾರು ಆನೆಗಳು 20-30 ಆನೆಗಳನ್ನ ದಾಟ್ತಾ ಇರೋದು ಈ ಭಾಗದಲ್ಲಿ ದಾಟ್ತಾ ಇರುವಂತದ್ದು ಕೂಡ ಹಿಂದೆ ಕೆಲವು ತಿಂಗಳುಗಳ ಹಿಂದೆ ವಿಡಿಯೋಗಳು ಕೂಡ ಬಂದಿದ್ವು. ಅಲ್ಲಿ ಭದ್ರಾ ಬ್ಯಾಕ್ ವಾಟರ್ ನಲ್ಲಿ ನೀರು ಕುಳಿತಾ ಇರೋದಾಗಿರ್ಬೋದು, ಹಲವಾರು ವಿಡಿಯೋಗಳನ್ನ ನಾವು ಗಮನಿಸ್ತಾ ಇದೀವಿ. ಆದ್ರೆ ಭದ್ರಾ ಬ್ಯಾಕ್ ವಾಟರ್ ಏನು ಈ ಒಂದು ಆನೆಗಳು ಏನು ಈ ಕಡೆ ದಾಟಿ ಬರ್ತಾ ಇದೆ, ಜನವಸತಿ ಪ್ರದೇಶಗಳ ಮೇಲೆ, ಜನರು ವಾಸಿಸುವ ಪ್ರದೇಶಗಳ ಮೇಲೆ, ಜಮೀನುಗಳ ಕಡೆ ಏನು ದನಗಳ ಏನು ಕಾಡಾನೆಗಳು ಬರ್ತಾ ಇದ್ದಾವೆ. ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ರೈಲ್ವೆ ಬ್ಯಾರಿಕೇಡ್ ಆಗುವುದು ಅತ್ಯಗತ್ಯ. ಅಂದ್ರೆ ರೈಲ್ವೆ ಬ್ಯಾರಿಕೇಡ್ ಆಗಲು ಈಗ ನೂರಾರು ಕೋಟಿಗಳ ಅಗತ್ಯ ಇದೆ ಖಂಡಿತ. ಇನ್ನು ರಾಜ್ಯ ಸರ್ಕಾರವೇ ನೂರಾರು ಕೋಟಿ ಕೊಡಲು ಸಾಧ್ಯ ಇದೆಯಾ? ಅಂದ್ರೆ ನಾವೀಗ ಏನು ಶೃಂಗೇರಿ ಕ್ಷೇತ್ರಕ್ಕೆ ಈಗ 100 ಕೋಟಿ ಕೊಟ್ಟು ಈ ಒಂದು ಏನು ರೈಲ್ವೆ ಬ್ಯಾರಿಕೇಡ್ ನ ನಿರ್ಮಾಣ ಮಾಡಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬಹುದು. ಅಂದ್ರೆ ಶೃಂಗೇರಿ ಕ್ಷೇತ್ರ ಮಾತ್ರ ಅಲ್ಲ, ಈಗ ಮೂಡಿಗೆರೆ ತಾಲೂಕು ಆಗಿರ್ಬೋದು, ಮೂಡಿಗೆರೆ ಕ್ಷೇತ್ರದಲ್ಲೂ ಕೂಡ ಆನೆ ದಾಳಿ ಆಗ್ತಾ ಇದೆ, ತರೀಕೆರೆ ಕೆಲವೊಂದು ಭಾಗದಲ್ಲೂ ಕೂಡ ಆನೆ ದಾಳಿ ಆಗ್ತಾ ಇದೆ. ಅದರ ಹೊರತುಪಡಿಸಿ ಏನು ಹಾಸನ ಜಿಲ್ಲೆಯಲ್ಲಿ ಹಲವಾರು ಭಾಗಗಳಲ್ಲಿ ಆನೆ ದಾಳಿ ಆಗ್ತಿರುವಂತದ್ದು, ಮಡಿಕೇರಿ ಭಾಗದಲ್ಲಿ ಆಗ್ತಾ ಇದೆ, ರಾಮನಗರ ಭಾಗದಲ್ಲಿ ಆಗ್ತಾ ಇದೆ, ಬೇರೆ ಬೇರೆ ಕಡೆಯೂ ಕೂಡ ಆನೆಗಳು ಜನವಸತಿ ಪ್ರದೇಶಗಳ ಮೇಲೆ ಬರ್ತಾ ಇರುವಂತದ್ದು, ಜನರು ತಮ್ಮ ಜೀವನಕ್ಕೆ ಆಧಾರವಾಗಿಟ್ಟುಕೊಂಡಂತಹ ಜಮೀನುಗಳ ಮೇಲೆ ದಾಳಿ ಮಾಡಿ ಜಮೀನುಗಳನ್ನ ನಾಶಪಡಿಸ್ತಾ ಇದ್ದಾವೆ. ಇನ್ನೊಂದು ಕಡೆಯಲ್ಲಿ ಸಾರ್ವಜನಿಕರು ಕೂಡ ತೊಂದರೆಯನ್ನು ಕೊಡ್ತಾ ಇರುವಂತದ್ದು. ನಿನ್ನೆ ದಿನ ಒಬ್ಬ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಂತವರು ಕೂಡ ಆನೆ ದಾಳಿಯಿಂದಾಗಿ ಏನು ರಾಮನಗರ ಅದ್ಯಾವುದು ಭಾಗ, ಕನಕಪುರ ಭಾಗದಲ್ಲಿ ಏನು ಸಾವನ್ನಪ್ಪಿರುವುದು ಗಮನಿಸ್ತೇವೆ. ಈ ರೀತಿಯಾಗಿ ಆ ಕಾಡು ಪ್ರಾಣಿಗಳು, ಅದರಲ್ಲೂ ಹೆಚ್ಚಾಗಿ ಆನೆಗಳಿಂದಾಗಿ ನಿರಂತರವಾಗಿ ಜನರ ಮೇಲೆ ಈ ರೀತಿಯಾದ ತೊಂದರೆಗಳಾಗ್ತದೆ. ಈ ಹಿನ್ನೆಲೆಯಲ್ಲಿ ಆನೆಗಳು ಇನ್ನು ಜನರ ಪ್ರದೇಶಗಳಿಗೆ, ಜನವಸತಿ ಪ್ರದೇಶಗಳ ಮೇಲೆ ದಾಳಿ ಮಾಡುವ ತಡೆಯುವ ನಿಟ್ಟಿನಲ್ಲಿ ರೈಲ್ವೆ ಬ್ಯಾರಿಕೇಡ್ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಏನು ಆ ಒಂದು ವ್ಯಾಪ್ತಿಗಳಿಗೆ ಬರುವಂತಹ ಎಲ್ಲಾ ಶಾಸಕರುಗಳು, ಸಂಸದರುಗಳು ಎಲ್ಲರೂ ಒಟ್ಟಾಗಿ ಹೋಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡುವುದರ ಮೂಲಕ ಸಂಪೂರ್ಣವಾಗಿ ಆನೆ ದಾಳಿಯಿಂದ ರೈತರಿಗೆ ಏನು ಸಮಸ್ಯೆಗಳಾಗ್ತಾ ಇದೆ, ಸಮಸ್ಯೆಗಳನ್ನ ತಪ್ಪಿಸುವ ನಿಟ್ಟಿನಲ್ಲಿ ರೈಲ್ವೆ ಬ್ಯಾರಿಕೇಡ್ ಮಾಡ್ಬೇಕಾದ್ರೆ ಈಗ ಏನು ಚಿಕ್ಕಮಗಳೂರು ಭಾಗ ಆಗಿರ್ಬೋದು, ಶಿವಮೊಗ್ಗದ ಕೆಲವೊಂದು ಭಾಗ ಆಗಿರ್ಬೋದು, ಹಾಸನ ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಚಾಮರಾಜನಗರ ಬೇರೆ ಬೇರೆ ಭಾಗದಲ್ಲಿ ಏನು ಆನೆ ದಾಳಿಯಿಂದಾಗಿ ಜನರು ನಿರಂತರವಾಗಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಆ ಒಂದು ಭಾಗಗಳಲ್ಲಿ ರೈಲ್ವೆ ಬ್ಯಾರಿಕೇಡ್ ಮಾಡಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲಾ ಅವಕಾಶಗಳಿದಾವೆ. ಆದ್ರಿಂದಾಗಿ ಎಲ್ಲಾ ಶಾಸಕರುಗಳಾಗಿರ್ಬೋದು, ಆ ಭಾಗಕ್ಕೆ ಬರುವಂತಹ ಸಂಸದರುಗಳು ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಎರಡು ಸರ್ಕಾರಗಳು ಕೂಡ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಹಾಗೆ ಸರ್ಕಾರಗಳ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಆಗಿರ್ಬೋದು, ಅವಕ್ಕೆ ಅಪ್ರೋಚ್ ಮಾಡಿ ಎರಡು ಕಡೆಯಿಂದಲೂ ಅನುದಾನವನ್ನು ತಂದು ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಮನುಷ್ಯ ವಾಸಿಸುವ ಒಂದು ಅಥವಾ ಮನುಷ್ಯನ ಏನು ಜೀವಕ್ಕೆ ಭಾರಿ ತೊಂದರೆ ಆಗುವ ಸಾಧ್ಯತೆಗಳು ಈಗಲೇ ಕೂಡ ಹಲವಾರು ರೀತಿಯಲ್ಲಿ ತೊಂದರೆಗಳಾಗ್ತಾ ಇದೆ. ಈ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೂಡಲೇ ಎಚ್ಚೆತ್ತುಕೊಂಡು ರೈಲ್ವೆ ಬ್ಯಾರಿಕೇಡ್ ಅನ್ನು ಮಾಡುವ ಮೂಲಕ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅನಾಹುತಗಳು ಆಗುವ ಸಾಧ್ಯತೆಗಳಿದಾವೆ. ಮೊನ್ನೆ ನಾವು ನೋಡಬಹುದು, ಬಾಳೆಹೊನ್ನೂರು ಭಾಗದಲ್ಲಿ ರೈತರ ಒಬ್ಬ ರೈತನನ್ನ ಸಾವಿಸಿದ ಸಂದರ್ಭ, ಆನೆ ಇದು ತುಳಿದು ಸಾಯಿಸಿದ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಅನ್ನುವುದನ್ನ ಬಾಳೆಹೊನ್ನೂರಲ್ಲಿ ನೋಡಿದ್ರಿ. ಹಾಗೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಆಕ್ರೋಶಕ್ಕೆ ಒಳಗಾಗಿ ಈ ರೀತಿ ಸಾವುಗಳಾದ ಸಂದರ್ಭದಲ್ಲಿ ಪ್ರತಿಭಟನೆಗೆ ಇಳಿದ್ರೆ ಅದು ವಿಕೋಪಕ್ಕೆ ಹೋಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಈ ರೀತಿ ಸಮಸ್ಯೆಗಳ ಆಗದೇ ಇರುವ ನಿಟ್ಟಿನಲ್ಲಿ ಜನರ ಜೀವ ಹಾಗೂ ಜನರ ಜೀವನವನ್ನು ಉಳಿಸುವ ನಿಟ್ಟಿನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೂಡಲೇ ಎಚ್ಚೆತ್ತುಕೊಂಡು ಆ ಕಾಡಾನೆ ದಾಳಿ ಆಗಿರೋದು, ಇತರ ಕಾಡು ಪ್ರಾಣಿಗಳು ಕೂಡ ದಾಳಿ ಮಾಡ್ತಾ, ಆದ್ರೆ ಕಾಡಾನೆಯಿಂದಾಗಿ ಅತಿಯಾದ ಹಾನಿಗಳಾಗ್ತಾ ಇರುವಂತದ್ದು. ಆದ್ದರಿಂದ ಎರಡು ಸರ್ಕಾರಗಳು ಎಚ್ಚೆತ್ತುಕೊಂಡು ಸಮಾನವಾಗಿ ಅನುದಾನವನ್ನು ಕೊಡುವುದರ ಮೂಲಕ ರೈಲ್ವೆ ಬ್ಯಾರಿಕೇಡ್ ನಿರ್ಮಿಸಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಈ ವಿಡಿಯೋದಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.